ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಹೆಚ್ಚಾಗಿದ್ದು, ಈ ಕುರಿತು ರಾಜ್ಯದ ಮೂಲೆ ಮೂಲೆಗಳಲ್ಲಿ ತರಹೇವಾರಿ ಚರ್ಚೆಗಳು ಆರಂಭವಾಗಿವೆ. ಮೈಕ್ರೋ ಫೈನಾನ್ಸ್ ಹಾವಳಿಗೆ ಬೇಸತ್ತು ರಾಜ್ಯದಲ್ಲಿ ಈಗಾಗಲೇ ಹಲವರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರೆ, ಮತ್ತಲವರು ಗ್ರಾಮಕ್ಕೆ ಗ್ರಾಮವೇ ಖಾಲಿಯಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕರ್ನಾಟಕದಲ್ಲಿಯೇ ಎಪ್ಪತ್ತೈದಕ್ಕೂ ಹೆಚ್ಚು ಮೈಕ್ರೋ ಫೈನಾನ್ಸ್ಗಳಿದ್ದು, ಅದರಲ್ಲಿ ಈ ಟಿವಿಎಸ್ ಫೈನಾನ್ಸ್ ಕೂಡ ಒಂದಾಗಿದೆ. ಈ ಟಿವಿಎಸ್ ಫೈನಾನ್ಸ್ ಕಂಪನಿಯಲ್ಲಿ ತಮ್ಮಯ್ಯ ಎಂಬಾತ ತನ್ನ ಸ್ನೇಹಿತನಾದ ಸತೀಶ್ ಎಂಬಾತನ ಆಧಾರ್ ಕಾರ್ಡ್ ಹಾಗೂ ಮತ್ತಹಲವು ಆಧಾರದ ಮೇಲೆ ಆತನ ಹೆಸರಿನಲ್ಲಿ ಲೋನ್ ಮೂಲಕ ಸ್ಪ್ಲೆಂಡರ್ ಬೈಕ್ ಅನ್ನ ಖರೀದಿ ಮಾಡಿರ್ತಾನೆ. ಆದ್ರೆ ದುರಾದೃಷ್ಟವಶಾತ್ ಕೋತಿ ತಾನು ತಿಂದು ಮೇಕೆ ಮೂತಿಗೆ ಒರೆಸಿತು ಎಂಬಂತೆ ತಮ್ಮಯ್ಯ ಮಾಡಿಕೊಂಡ ಲೋನ್ ಈ ವ್ಯವಹಾರಕ್ಕೆ ಸತೀಶ್ ತಲೆ ಕೊಡುವಂತಾಗಿದ್ದು, ಸ್ನೇಹಿತ ಸತೀಶ್ ಹೆಸರಿನಲ್ಲಿ ತೆಗೆದುಕೊಂಡ ಬೈಕ್ ಲೋನ್ ಅನ್ನು ಕಟ್ಟಲಾಗದೆ ಇದ್ದಾಗ ಈ ಟಿವಿಎಸ್ ಫೈನಾನ್ಸ್ ಕಂಪನಿಯ ಸಿಬ್ಬಂದಿಗಳಾದ ದರ್ಶನ್ ಮತ್ತು ಧನುಷ್ ಎಂಬುವವರು ಸತೀಶ್ ಅವರ ಮನೆಯ ಬಳಿ ಹೋಗಿ ಗಲಾಟೆ ಮಾಡಿದ್ದು, ಲೋನ್ ಕಟ್ಟದಿದ್ದಲ್ಲಿ ಗೂಂಡಾಗಳನ್ನ ಬಿಟ್ಟು ಹೊಡೆಸುವುದಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಇದರಿಂದ ಮನನೊಂದ ಸತೀಶ್ ಎಲ್ಲರ ಮುಂದೆ ಮಾನ ಹೋಯಿತೆಂದು ನೊಂದು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಕಾರಣ ಇದೀಗ ಪ್ರಕರಣ ಯಲಹಂಕ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಆದ್ರೆ ಇಲ್ಲಿ ಒಂದನ್ನ ಗಮನಿಸಬೇಕು, ಈ ಸಾವಿಗೆ ನ್ಯಾಯ ಬೇಕೆಂದು ಮೃತನ ಸಹೋದರಿ ಪಟ್ಟು ಹಿಡಿದಿದ್ದು, ಇದನ್ನು ಹೇಗಾದರೂ ಮುಚ್ಚಿ ಹಾಕಬೇಕೆಂದು ಟಿವಿಎಸ್ ಫೈನಾನ್ಸ್ ಕಂಪನಿಯ ಮಾಲೀಕ ಹರಸಾಹಸ ಪಡುತ್ತಿದ್ದಾನೆ. ಏನೇ ಆದರೂ ಕೂಡ ಈ ಸಾವು ನ್ಯಾಯವಲ್ಲದ ಸಾವಾಗಿದೆ. ಈ ಅನ್ಯಾಯದ ವಿರುದ್ಧ ಅಧಿಕಾರಿಗಳು ಬೆಳಕು ಚೆಲ್ಲಬೇಕಾಗಿದೆ.